ಈ ಇಸ್ಲಾಂ ಧರ್ಮದಾಗ
ಇಸ್ಲಾಂ ಧರ್ಮದಾಗ ಏನಾಗ್ಯದ?
ಹೆಣ್ಮಕ್ಳ ಹಣಿ ಮ್ಯಾಗ ಕುಂಕುಮಿಲ್ಲ.
ಹಾ, ಕುಂಕುಮ ಇಲ್ಲ.
ನೀ ಹೇಳಿದಿ ಹಣಿ ಮ್ಯಾಲ ಕುಂಕುಮ ನಾನ ಇಟ್ಟನಿ, ನಾನ ತಾಳಿ ಕಟ್ಟೇನಿ.
ಹಾ, ಬೋರ್ಡ್ ಇದ್ದಂಗ ಬಸ್ ಹತ್ನಿ.
ಮಾಸ್ತರ್ ಒಂದು ಮಾತು ಹೇಳ್ಯಾರ ನೋಡ್ರಿ.
ಹಾ, ಏನ್ ಹೇಳ್ತಾರ್ರಿ?
ಗಂಡ ಅಂದ್ರ ಹೆಂಗತ್ರಿ, ಬರೇ ಒಂದ್ ನಾ ಇಲ್ಲಿ ಚಾಜಕ್ ಹಿಂಗ ಸ್ಟೇಜ್ ಮ್ಯಾಗ ನಿಂತ್ ಹಾಡ್ಲತ್ತೀನಿಲ್ಲ, ಇದಕ್ಕಾದ್ರೂ ಸಹಿತ ಮನ್ಯಾಗ ಗಂಡ ಇರ್ಬೇಕತ್ರಿ.
ಹಾ ಹಾ ಹೇಳತಾನ.
ಯಾಕಂದ್ರ ಕೊಳ್ಳಾಗ ತಾಳಿ, ಕಾಲಾಗ ಕಾಲುಂಗ್ರ, ಹಣಿ ಮ್ಯಾಲ ಕುಂಕುಮ, ಇತನ್ ಎಲ್ಲಾ ಇಟ್ಟಂತ ಮಾಲಕನ ಅದನಿ ಅನಾಂಟ್ಲೆ ನಾನು ಎಲ್ಲಾ ಕಡೆ ಚಾಜಕ್ ಬರ್ತಿ.
ಹಾ ಹಾ ಹೌದೌದು. ಹಾ ಹಾ ಹಾ
ಮ ಕೊಳ್ಳಾಗ ತಾಳಿ, ಕಾಲಾಗ ಕಾಲುಂಗ್ರ, ಹಣಿ ಮ್ಯಾಲ ಕುಂಕುಮ, ಕೈಯಾಗ ಹಸಿರು ಬಳಿ ಇರ್ಲಿಕ್ಕಂದ್ರ ಬೋರ್ಡ್ ಇಲ್ದ ಬಸ್ ಇದ್ದಂಗತ್ರ ನಾ.
ಹೌದೌದು. ಹ್ಞೂ ಹೇಳತಾನ, ಯಾರು ಬೇಕಾದವ್ರು ಬಂದ.
ಯಾರು ಬೇಕಾದವ್ರು ಬಂದು ಹತ್ತು ತರತಂದ್ರ ಕೀಳಾಗಿ ಮಾತಾಡ್ತಾನವೇ. ನಿನ್ನ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಪಾತಾಳ ಗಣಸಿನ ಮತ್ತ
ಹಾ, ಯಾಕ?
ನೆಟ್ಟಗೆ ಹಾದಿ ಹಿಡ್ದು ಹಾಡಿಕೆ ಹೋಗ್ಬೇಕ.
ಹೌದೌದು.
ಯಾಕಡ್ರೆ ಬಾ ನೀನು ಅದನ್ನ ಮಾಡ್ತನು, ನೀನು ಇದನ್ನ ಮಾಡ್ತನು, ಬೋರ್ಡ್ ಇಲ್ದ ಬಸ್ ಅದಾವು, ದಿವ್ಸ ಒಬ್ರು ಹತ್ತು ತರು ಅಂತ ಹೇಳ್ತಿ.
ಹ್ಞೂ ಹ್ಞೂ ಹೇಳತಾನು.
ನಿನ್ನಂತೇನ ಹೋಗ್ಲಿ, ರಾಮಾಯಣಿ ಓದತಮ್ಮ ಗೊತ್ತಾಗ್ತತಿ.
ಹಾ ಹಾ ಏನಾಗ್ತದ?
ಶಬರಿಗೆ ಲಗ್ನ ಆಗಿಲ್ಲ, ಯಾವ ತಾಳಿನೂ ಕಟ್ಟಿಲ್ಲ, ಯಾವ ಕಾಲುಂಗ್ರು ಹಾಕಿಲ್ಲ, ಅಲ್ಲಿ ಏನ ದಿವಸ ಒಬ್ಬ ಹತ್ಯಾನ?
ಲಗ್ನ ಆಗಿಲ್ಲ, ಕಟ್ಟಿಲ್ಲ, ಹಾಕಿಲ್ಲ. ಹ್ಞೂ ಅಲ್ಲಿ ಬೇಕಲ್ಲ.
ಬೋರ್ಡಿಂದ ಬಸ್ ಐತ್ಲೆ ಮತ್ತ ಅಲ್ಲಿ ಅಲ್ಲಿ ಯಾವ್ರೆ ಹತ್ಯಾನೇನು?
ಹೌದೌದು. ಇಲ್ಲ.
ಯಾಕ ಅಲ್ಲಿ ತಾಳಿನೂ ಇಲ್ಲ, ಕಾಲುಂಗ್ರು ಇಲ್ಲ, ಕೈಯಾಗ ಹಸಿರು ಬಳಿ ಇಲ್ಲ, ಹಣಿ ಮ್ಯಾಲ ಕೂಕುಮಿಲ್ಲ.
ಹಾ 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 ಎಲ್ಲಿದಿ ಗಂಡ?
ಮಾ ಅಲ್ಲಿ ನನ್ನ ಗಂಡ ಬೇಕಲ್ಲ. ಪುರಾಣಿಕ ಬಾ, ಲೌಕಿಕ ಬಡದಾಡಬೇಡ ದಗದ.
ಏ ಅವಂದು ಬರಾಬರಿ ಐತ್ರಿ.
ಹೆಂಗ
ಬಸ್ ಐತೆ ಅಂತನ ಹತ್ತಾರು.
ತಮ್ಮ, ಹೆಂಗ ಯಾವ ಬಸ್ಸ
ಆ ಬಸ್ಸ ಇರ್ಲಿಲ್ಲ ಅಂದ್ರೆ ಎಲ್ಲಿ ಹತ್ತಾರ?
ಹತ್ತಾರ ಇವ್ರ ಹೆಗಲ ಮ್ಯಾಗ ಆ ಕಡೆ? ಯಾವ ಬಸ್?
ಹಾ, ಯಾವ ಬಸ್ಸ?
ಶರೀರ ಅನ್ನುವಂಥ ಬಸ್ ಐತೆ ಅನ್ನಟ್ಲೇನ ಜೀವಾತ್ಮನು ಡ್ರೈವರ್ ಬಂದು ಒಳಗ್ ಕುಂಡ್ರಬೇಕಾಗ್ಯದ.
ಹಾ ಹಾ
ಮತ್ ಶರೀರ ಅನ್ನುವಂಥ ಬಸ್ಸ ಇರ್ಲಿಕ್ಕಂದ್ರ ಡ್ರೈವರ್ ಮಾಡವರಿ ಯಾನದಿ ಇಲ್ಲಿ ಎಲ್ಲಿ ಮಾಡವದಿ ಕೆಲಸ?
ಹ್ಞೂ ಎಲ್ಲಿ ಕುಂಡಿರ್ತಾನ?
ನಾ ಬೇಕ.
ಹಾ ಬೇಕ.
ಶರೀರ ಅನ್ನುವಂಥ ಬಸ್ ಇದ್ದಾಗನ ಡ್ರೈವಿಂಗ್ ಮಾಡ್ಲಾಕ್ ಬರ್ತದ್ರಿ.
ಹಾ ಹಾ
ಮತ್ತ ಬಸ್ಸ ಇರ್ಲಿಕ್ಕಂದ್ರ ಡ್ರೈವಿಂಗ್ ಹೆಂಗ ಮಾಡ್ತೀನಿ ನೀನು?
ಎಲ್ಲಿ ಮಾಡ್ತಿ?
ಕೆಲಸ ಇಲ್ಲ.
ಎಲ್ಲೆಲ್ಲ ಏನಾತು?
ಮತ್ತ ಮೇಲಾಗಿ ಹೇಳತ್ತೇನ್ರಿ, ಎಲ್ಲಾ ನಾನಾ ಮಾಡೀನಿ, ನನ್ನಿಂದ ಆಗೈತಿ. ಗಂಡ ಅಂದ್ರ ಬಾಳ ದೊಡ್ಡವ.
ದೊಡ್ಡ ಮಾತು ಹೇಳತಾನ.
ಅಲ್ಲೋ ತಮ್ಮ, ನಾನಾ ಅವ್ರನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಕಿ ನಾನು.
ಹಾ ಹಾ ಹಾ
ನಿಮ್ಮ ಯಮರಾಜ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕಕ್ಕ.
ಏನಾತು? ಏನಾತ ಅವಾಗ?
ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಕಿನು ನಾನ.
ಹಾ
ಸಾವಿತ್ರಿ ಸತ್ಯವಾನ ಸಾವಿತ್ರಿ ಅಂತೇಳಿ ಜಗದಾಗ ಹೆಸರು ಉಳ್ದದ.
ಹೌದೌದು.
ಮತ್ತ ಮೇಲಾಗಿ ಮಾಸ್ತರೇ,
ಏನಾತು? ಏನಾಗ್ಯದ?
ಇವ್ರ ಇವ್ರ ಗಂಡ ಒಬ್ಬಿದ್ದು ಗೊತ್ತೇನೆ?
ಯಾರ್ರಿ?
ಹೆವಳಂಕಿ ಮುನಿ,
ಹ್ಞೂ ಹಾ ಶಾಂಡ್ಲಾದೇವಿ ಗಂಡ.
ಶಾಂಡ್ಲೇದೇವಿ ಗಂಡ.
ಏನಾತು?
ಕುಷ್ಠ ರೋಗ ಹತ್ತಿ ನೆಳತಿತ್ತಿದ ಬುಟ್ಟ್ಯಾ ಕೂತ್ಕೊಂಡ.
ಹಾ
ಕುಷ್ಠರೋಗ ಹತ್ತಿ ನೆಳತಿತ್ತು ಕರೆ, ಇದರಲ್ಲೇ ಒಂದು ಚಟ ಸುಮಾರು ಬಂದಿತ್ತು.
ಏನಿತ್ತು?
ಶಾಂಡ್ಲಾದೇವಿ ಬುಟ್ಟಿ ಒಳಗೆ ಹೊತ್ತುಕೊಂಡು ನಡೆದಿಳು, ಸುಮ್ಮ ಕುಂಡ್ಲಿಲ್ಲಿದು.
ಹಾ, ಏನ್ ಮಾಡ್ತು?
ಹಾದಿ ಹಿಡ್ದವಕಿ ವೇಷ ಯಾವ ಹೆಣ್ಮಗಳು ಹೊಂಟಿದಳು, ಆಕಿ ಮ್ಯಾಲ ಮೋಹ ಆದಂದ್ರ ಆಕಿ ಮ್ಯಾಲ ಮನಸ್ಸು ಮಾಡಿದ.
ಹಾ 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 ಏನಾತ ಅವಾಗ?
ಆವಾಗ ಹೇಳ್ತಾನ ಶಾಂಡ್ಲಾದೇವಿಗೆ,
ಏನಂತ ಹೇಳ್ತಾ ಶಾಂಡ್ಲಾದೇವಿ?
ಅವಾಗ ಏ ನಾಂತೂ ಇನ್ನು ಬಾಳ ದಿವ್ಸ ತಕ ಬದುಕಂಗಿಲ್ಲ ಖರೆ, ನಾ ಇರುದ್ರೊಳಗಾಗಿ ನನಗೊಂದು ಆಸೆ ಆಗೈತಿ.
ಏನಾಗ್ಯದ ಆಶಾ?
ಹೆಂಗ ಆ ಏನ ಹಾದಿ ಹಿಡ್ದು ಹೊಂಟಾಳ ನೋಡ ಹಾದಿ ಹೆಣ್ಮಗಳ, ಆಕಿ ಮ್ಯಾಲ ನನ್ನ ಮನಸ್ಸಾಗ್ಯದ, ಆಕಿ ಮಂಚಕ್ಕೆ ಹೋದ ನನ್ನ ಬೀಡ ಅಂದಿವ.
ಹೆಂಗ? ಹಾ ಹಾ ಹೌದೌದು. ಆವಾಗ
ಇವ್ ನೋಡ್ರಿ, ಇವ್ ಗಾಂಡ್ರ ಮಾಡೋದಾಗದ್ರಿ ಒಳಗ.
ಹಾ ಹಾ
ಮನ್ಯಾಗಿನ ಊಟ ಅಟ್ಟ ಸಿಮಿ ಹತ್ತಂಗಿಲ್ರಿ ಇವ್ರಿಗೆ, ಹೊರಗಿನ ತಂಗಡು ರೊಟ್ಟಿ ಬೇಕಾಗ್ತಾವ್ರಿ.
ಹಾ ಹಾ
ಮತ್ತ ಅದ್ಯಾಕಾದಿತ್ತು ಹೋಳಿಗೆ ತುಪ್ಪ ತಿನ್ನತನ ಅಂತೀವ ನಾವ.
ಹೌದೌದು. ಹಾ ಹಾ
ಏ ಅದ್ಯಾಕಾದಿತ್ತು ನನಗ ಅದ ತಂಗಡು ಅವ್ರಿಗೆ ಚುಚ್ಚಲಿ ಖರೆ, ನನಗೆ ತಂಗಡು ರೊಟ್ಟಿನ ಬೇಕು ನಾವಿದ್ದಂದ್ರ ಅದಕ್ಕೇನ ಮಾಡಂಗೈತಿ.
ಏನಾತು ಮುಂದ?
ಅವಾಗ ನನಗಾಕಿ ಮಂಚಕ ಹೋದ ಬೀಡತ್ ಹೇಳ್ದಾಗ ಪತಿವ್ರತ ಧರ್ಮ ಹೆಣ್ಮಗಳ ಹೇಳ್ತಾನ, ಬಾಳ ದಿವ್ಸ ತಕ ಬದುಕಂಗಿಲ್ಲ ಆಕಿ ಸಂಗಾಟ, ಆಕಿ ಮ್ಯಾಲ ನನಗ ಮನಸ್ಸಾಗ್ಯದ, ಆಕಿ ಮಂಚಕ್ಕೆ ಹೋದ ಬೀಡ ಅಂದಾಗ ಇದಂತೂ ಇನ್ನು ಬಾಳ ದಿವ್ಸ ತಕ ಬದುಕಂಗಿಲ್ಲ, ಇದರ ಇಚ್ಛಾ ಪೂರ್ಣ ಮಾಡ್ಬೇಕಂತ ಹೇಳಿ ನನ್ನ ತಾಯಿ ಶಾಂಡ್ಲಾದೇವಿ
ಏನಾತು? ಏನ್ ಮಾಡ್ತಾಳೆ? ಹಾ ಹಾ ಅವಾಗ ಹಾ ಏನ್ ಮಾಡ್ತಾಳ್ರಿ?
ದಿನನಿತ್ಯ ಪರಸ್ತ್ರೀಯರ ಮನೆ ಮುಂದೆ ಹೋಗಿ ದಿನನಿತ್ಯ ಅಂಗಳ ಸಾರಿಸಿ ಅಂಗಳ ಅಂಗಳದೊಳಗೆ ರಂಗೋಲಿ ಹಾಕಿ ಬರ್ತಿದ್ಳು.
ಏನ್ ಮಾಡ್ತಿದ್ರು? ಹಾ ಅವಾಗ ಏನಾತ್ರಿ?
ಆಕೆ ಒಬ್ಬಾಕಿ ಹೆಣ್ಮಗಳಂದ್ರ ವೇಷ ಹೆಣ್ಮಗಳಿದಳು.
ಏನತ್ತಾಳ್ರಿ?
ನನ್ನಂತಕಿ ಮನೆ ಮುಂದೆ ಈಕಿ ಬಂದು ಯಾವಾಕಿ ರಂಗೋಲಿ ಹಾಕಲತ್ತಾಳ, ದಿನನಿತ್ಯ ಅಂಗಳ ಸಾರಿಸಿ ರಂಗೋಲಿ ಹಾಕಲತ್ತಾಳ, ಅಂತಕಿ ಯಾವಾಕಿರ್ಬೇಕು ನನ್ನ ಮನೆ ಮುಂದೆ ರಂಗೋಲಿ ಹಾಕಕ್ಕೆ ಅಂತ ಹೇಳಿ ನೋಡ್ಬೇಕಂತ ಹೇಳಿ ಒಂದು ನಾಲ್ಕು ಒಂದು ದಿವಸ ಹೋಗಿ ಎಚ್ಚರಿಕೆ ಕೂತು ಬಿಟ್ಲು.
ಹಾ ಹಾ ಅವಾಗ ಏನಾತ ಅವಾಗ?
ದಿನನಿತ್ಯ ಬರುವಂಗ ಶಾಂಡ್ಲಾದೇವಿ ಬಂದಳು.
ಹಾ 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 ಏನತ್ತಾರ?
ಹೋಗಿ ಆಕಿ ಕೈ ಹಿಡಿತಾಳ. ಯಾಕವಾ ತಾಯಿ ನನ್ನಂತಕಿ ಮನೆ ಮುಂದೆ ನೀ ಯಾಕೆ ರಂಗೋಲಿ ಹಾಕ್ತೀವ, ಇಂಥ ಪತಿ ಪತಿವ್ರತ ಧರ್ಮದಕಿ ನನಗ ಬಹಳ ಕೆಟ್ಟದನೈತಿ ಜಗ ಮಾತಾಡ್ತದ, ನನ್ನ ಮನೆ ಮುಂದೆ ನೀ ರಂಗೋಲಿ ಹಾಕಬೇಡವ, ನನ್ನಿಂದ ನಿನಗ ಏನಾಗಬೇಕಾಗೈತಿ ತಾಯಿ ಅಂದಾಗ ಅವಾಗ ಹೇಳ್ತಾಳ, ನೋಡುವ ನನ್ನ ಗಂಡರೇ ಕುಷ್ಠರೋಗ ಹತ್ಯದ, ಮಂಡ ಕಾಲಾಗೆ ಓತಿ ಎದ್ದು ತಿರುಗಾಡುವಂತ ತಾಕತ್ತಿಲ್ಲ ಅವನಲ್ಲಿ,
ಹೌದೌದು. ಹಾಕಬೇಡ ರಂಗೋಲಿ. ಏನ್ ಹೇಳ್ತಾಳು? ಹಾ ಹಾ ಮಂಡ ಕಾಲವದಾನು.
ಬುಟ್ಟಿ ಒಳಗ ಹೊತ್ತುಕೊಂಡು ನಡೆದಾಗ ನಿನ್ನ ಮ್ಯಾಲ ಮನಸ್ಸಾಗ್ಯದವ ಅವಂಗ, ನಿನ್ನ ಮಂಚಕ್ಕೆ ಬರ್ಬೇಕತ್ತ ನನ್ನ ಗಂಡ ಒಂದು ದಿವಸ ನಿನ್ನ ಮಂಚ ಕರ್ಕೊ ನನ್ನ ಗಂಡನ ತಂದಳು.
ಹಾ ಅವಾಗ ಅವಾಗ ಏನಾತ್ರಿ?
ಆವಾಗ ಅಂದಳಕಿ ಹೆಣ್ಮಗಳ, ನೋಡುವ ನಿನ್ನಂತ ಪತಿವ್ರತ ಧರ್ಮದ ಹೆಣ್ಮಗಳ ನನ್ನ ತಕ ಬಂದು ಇಂಥದ ಕೇಳತ್ತಿ ಅಂದ್ರ ನನ್ನಿಂದ ನಿಂದ ಒಬ್ಬ ಒಂದು ಜೀವನ ಉದ್ಧಾರ ಆಗೋದಿತ್ತಂದ್ರ ಕಳಿಸಿಕೊಡು ನಿನ್ನ ಗಂಡನಂದಳು.
ಹಾ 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 ಹೌದೌದು. ಏನಾತ ಅವಾಗ?
ಈ ಗಂಡನ ಓದಾಕಿ ಮಂಚಕ್ಕೆ ಬಿಡಬೇಕಂತೇಳಿ ಬುಟ್ಟಿ ಒಳಗೆ ಹೊತ್ತುಕೊಂಡ ತಗೊಂಡ ಬರ್ತಿದ್ಳು.
ತಗೊಂಡು ಬರುವಾಗ ಹಾದ್ಯಾಗ ಏನಾತು?
ಇದು ಮಂಡ ಕಾಲಿನ ಗಂಡ ಸುಮ್ಮ ಕುಂಡ್ರಲಿಲ್ಲ.
ಇದು ಏನ್ ಮಾಡ್ತದ ಮಂಡಗಾಲಿಂದ?
ಒಬ್ಬ ಮಾಂಡವ ಋಷಿ ತಪ ಮಾಡ್ತಿದ್ದ.
ಹೆಂಗ ಮಾಡ್ಲತ್ತಿದ ತಪ್ಪ?
ಒಂದ್ ದೊಡ್ಡ ಗಿಡ ಆಯ್ತು, ಗಿಡದಾಗ ಒಂದು ಟೊಂಗಿ ಹಾದಿತ್ತು. ಆ ಟೊಂಗಿ ಒಳಗ ಕಾಲ ಮ್ಯಾಗ ಹಾಕಿ
ಮ್ಯಾಗ ಕಾಲ ಮಾಡಿ
ತೆಳಗ ತೆಲಿ ಮಾಡಿಕೇಸಿಂದ ಗಜಾನಿ ತಪ ಮಾಡ್ತಿದ್ದ.
ತಪ ಮಾಡ್ತಿದ್ದ.
ಇದು ಮಾ ಯಾವ ಈ ಮಂಡ ಕಾಲಿನ ಗಂಡನ ಬುಟ್ಟಿ ಒಳಗ ಹೊತ್ತುಕೊಂಡು ನಡೆದಿಳ ಶಾಂಡ್ಲಾದೇವಿ.
ಇದು ಸೊಮ್ಮ ಕೊಂಡ್ರಲಿಲ್ಲ ಬುಟ್ಟಿ ಒಳಗ ಮಂಡಗಾಲಿಂದ.
ಇದು ಕೌಂಟಗಾಲಿಂದ ಗಪ್ಕೊಂಡಿರ್ಲಿಲ್ರಿ ಇದು.
ಹ್ಞೂ, ಏನ್ ಮಾಡ್ತಿದ?
ಮ ನನಗತ್ತಂಡಿಕೆ ಬಂದ ನೋಡಿ ಗಿಲಿಗೆಚ್ಚಿ ಎಲ್ಲಿದೋ ನಿನ್ನ ಸೀಟ್ ಹೋಗದ ಗೊಪ್ಪ.
ಹ್ಞೂ, ಗಿಲ್ಗಿಚ್ಚಿ ತಂದಾನ.
ಹಿಂಡಿ ತೆಗದ್ರ ಮೈಯಾಗ ಪಾವು ಕಿಲೋ ರಗತಿಲ್ಲ, ಎಟ್ಟು ಮಾತಾಡ್ಲತ್ತಿದಿ.
ಹಾ ಹಾ
ಒಂದು ಕೈಯಾಗ ಒಂದ್ ಒಂದ್ ಒಂದು ಕ್ವಾಟ್ರ ಹೇಳ್ತಾನೆ, ಏಳು ತಿಂಗಳು ನೆಲ ಬಿಟ್ಟು ಹೇಳಂಗಿಲ್ರಿ ಹಿಂದಿನವ.
ಹೌದೌದಾ?
ಸುಮ್ಮ ಮಾತಾಡ್ಲತ್ತಿ ನನಗೆ ಅದಾತು ಇದಾತು, ವಿಷಯಕ್ಕೆ ವಿಷಯನೂ ಇಲ್ಲ, ಏನ ಪುರಾಣಿಕಿಲ್ಲ, ಏನ ಶಾಸ್ತ್ರೋಕ್ತಿಲ್ಲ.
ಹಾ ಹಾ ಏನಿಲ್ಲ.
ಅಲ್ಲಿ ತಂದ ಅಪ್ಪಂತ ಅದೇನತ್ತಾರಲ್ಲ, ಎಮ್ಮಿದ ತಂದ ಆಕಳಿಗೆ, ಆಕಳಿಗೆ ತಂದ ಎಮ್ಮಿಗೆ, ಇದನ್ನ ಜೋಡಿಸೋದು ಯಾವ ಕರಿಸ ನಿಮಗೆ ಇದನ್ನ?
ಹಾ ಹಾ ಬೇಕಲ್ಲ.
ಮತ್ತ ಮೇಲಾಗಿ ಮಾಸ್ತಾರ ಇದ ಮಾಂಡಕಾಲಿನ ಗಾಂಡ ಗಪ್ಪ ಕುಂಡ್ರಲಿಲ್ಲ, ಬುಟ್ಟಿ ಒಳಗ ತಗೊಂಡ ನಡೆದೇಳು.
ಏನಾತ ಅವಾಗ? ಅವಾಗ
ಮಾಂಡವ ಋಷಿ ತಪ ಮಾಡ್ತಿದ್ದ, ಒದ್ದಾಡ್ಲಕ್ ಹೋಗಿ ಆ ಮಾಂಡವ ಋಷಿ ನೆತ್ತಿಗೆ ಒದ್ ಬಿಟ್ಟ.
ಹಾ ಹಾ ತೆಲಿಗೆ ವಾದ.
ಮಾಂಡವ ಋಷಿ ತೆಲಿಗೆ ಒದ್ದ ಮಾಂಡವ ಋಷಿ ಅತಾನ, ಎಷ್ಟೋ ವರ್ಷ ಆತ ನಾ ತಪ ಮಾಡ್ಲತ್ತೀನಿ, ನನ್ನ ನೆತ್ತಿಗೆ ಯಾವ ಒದ್ದ ನನ್ನ ತಪ ಭಂಗ ಮಾಡ್ಯಾನಲ್ಲ.
ಏನತಾನು? ಹೌದೌದು.
ಸೂರ್ಯ ಉದಯ ಆಗೋದ್ರೊಳಗಾಗಿ ಆ ಮಗನ ಪ್ರಾಣ ಹೋಗಲಿ ಅಂತ ಹೇಳಕಿಸಿಂದ ಶ್ರಾಪ್ ಕೊಟ್ಟು ಬಿಟ್ಟ.
ಹಾ ಹಾ ಶ್ರಾಪ ಕೊಟ್ಟ ಅವಾಗ ಏನಾತ?
ಶಾಂಡ್ಲೇದೇವಿ ವಿಚಾರ ಮಾಡಳು,
ಏನು ವಿಚಾರ ಮಾಡ್ತಾ ಶಾಂತಲಾದೇವಿ?
ಋಷಿ ಆಡಿದ ಮಾತ ಹುಸಿ ಹೋಗಂಗಿಲ್ಲ.
ಉಸಿ ಹೋಗಂಗಿಲ್ಲ.
ಇದು ನನ್ನ ಗಂಡ ಗಪ್ಪ ಕುಂಡ್ಲಿಲ್ಲವ, ನನ್ನ ಗಂಡನ ಇನ್ನೊಂದು ಇಚ್ಛೆ ಅದ.
ಹಾ ಹಾ
ಯಾಕಂದ್ರ ಮತ್ತೊಬ್ಬಕಿ ಮಂಚಕ್ಕೆ ಹೋಗ್ಬೇಕಂತೇಳಿ ಆಸೆ ಪಟ್ಟ ನನ್ನ ಗಂಡನ ಓದ್ ಬಿಡ್ಬೇಕಾಗೈತಿ, ಮುಕ್ತಿ ಆಗಂಗಿಲ್ಲ ಅವ್ ಸತ್ತಂದ್ರ ಹಂಗ ಅತ್ ಹೇಳಿ ಇವಂದ ಈಗ ವಿಚಾರ ಮಾಡ್ಲು, ಸೂರ್ಯ ಉದಯ ಆದ್ರ ಮಾತ್ರ ನನ್ನ ಗಂಡನ ಪ್ರಾಣ ಹೋಗುದದ,
ಹೌದೌದು. ಹಾ ಏನಾತು? ಹಾ, ಪ್ರಾಣ ಹೋಗ್ತದ.
ಸೂರ್ಯ ಉದಯ ಆದ್ರ ಗಂಡನ ಪ್ರಾಣ ಹೋಗ್ತತಿ, ಸೂರ್ಯನ ಉದಯ ಆಗ್ಲಿಕ್ಕ ನನ್ನ ಗಂಡ ಸಾಯಂಗಿಲ್ಲ ಅಂತ ಹೇಳಿ ನಿರ್ಧಾರ ಮಾಡಿಳು.
ನಿರ್ಧಾರ ಮಾಡಿ ಏನ್ ಮಾಡ್ತಾಳ ತಾಯಿ?
ಹೇಳ್ತಾಳೆ, ಏ ಸೂರ್ಯದೇವ, ಪತಿವ್ರತ ಧರ್ಮ ನನ್ನಲ್ಲಿ ಇದ್ದದ ಮಾತು ಖರೆ ಆದ್ರ ಒಟ್ಟ ಉದಯ ಆಗ್ಲಕ್ ಹೋಗಬೇಡ, ಆಣೆ ಆದಿತ್ತು ನೋಡ ನಂದ ಹೇಳಿ ಸೂರ್ಯದೇವಗ ಆಣೆ ಇಟ್ಟು ಬಿಟ್ಲು.
ಏನತ? ಖರೆ ಆದ್ರ ಸೂರ್ಯಾಗಾನಿ ಇಟ್ಟಾಳ.
ಸೂರ್ಯದೇವಗ ಆಣೆ ಇಟ್ಟ ತಕ್ಷಣ ಸೂರ್ಯದೇವಸ ಮೂರು ದಿವಸ ಉದಯ ಆಗ್ಲಿಲ್ಲ ಸೂರ್ಯದೇವ.
ಹೌದೌದು. ಅವಾಗ
ಕತ್ತಲೆ ಕಾಳಂಬ್ರೆ ಆತು,
ಕತ್ತಲ ಕಾಳಂಬರಿ ಆತ.
ಹಕ್ಕಿ ಪಕ್ಷಿ ಎಲ್ಲ ಹಸುವಾಗಿ ನೀರಡಿಕೆಯಾಗಿ ಲಿವಿ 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 ಬಿದ್ದು ಒದ್ದಾಡಿ ಸಾಯ್ಲಕತ್ತು.
ಆ ಅವಾಗ
ಒಟ್ಟ ಬೆಳಕಾಗವತ್ತಾತು, ಎಲ್ಲಿ ನೋಡ್ತಿ ಅಲ್ಲಿ ಕತ್ತಲಿ ಕಾಳಂಬ್ರೆ ಹರಿದಾಡ್ಲಕಾಯ್ತು.
ಹೌದೌದು.
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಶರಣಾಗಿ ಬಂದ್ರಕೀಗೆ.
ಬಂದ ಕಾಲು ಹಿಡ್ದಾರ ಬ್ರಹ್ಮ ವಿಷ್ಣು ಮಹೇಶ್ವರ.
ಏ ತಾಯಿ, ನಿನ್ನಲ್ಲಿ ಸತ್ಯ ಅನ್ನುವಂತ ಮಾತೈತಿವ ನೋಡು, ಈಗ ಆಣಿ ತಕೋ ಮೊದಲ.
ಹಾ ಹಾ ಹೌದೌದು. ಇದನ್ನ ಅನಿ ತಕ್ವ.
ಹಕ್ಕಿ ಪಕ್ಷಿ ಸಾಯ್ಲತ್ತೇವ, ದನಗರಗಳ ದನಕರಗಳು ಹಸಿವಿನಿಂದ ನೆಳ್ಳಕತ್ತೇವ ತಾಯಿ, ನೀನು ಸತ್ಯ ಇದ್ದದ ಮಾತು ಕರೆ ಐತಿ, ಮೊದಲು ಇದನ್ನ ಆಣಿ ತಕೋ ಅಂದಾಗ ಅವಾಗ ಹೇಳ್ತಾಳ, ನೋಡಪ್ಪ ಋಷಿ ಆಡಿದ ಮಾತು ಹುಸಿ ಹೋಗಂಗಿಲ್ಲ, ನನ್ನ ಗಂಡಂತೂ ಸಾಯುದ ಗ್ಯಾರಂಟಿ ಅದ, ಮತ್ತ ನನ್ನ ಗಂಡನ ಸಾಯುದ ಸಾವು ತಪ್ಪಬೇಕ, ನನ್ನ ಮುತ್ತೈದಿ ಭಾಗ್ಯ ಉಳಿಬೇಕಿದ ಮೊದಲಿಂದ ಒಂದೇ ಮಾತ.
ಹಾ ಹೌದೌದು. ಏನತ? ಹಾ, ಗ್ಯಾರಂಟಿ ಅದ. ಹಾ ಹೌದೌದು. ಹಾ ಹಾ ಏನಾತು?
ಇನ್ನು ಎರಡನೇದ, ನನ್ನ ಗಂಡಗಟ್ಟು ಅಂಟುಕೊಂಡಿರುವಂತ ಕುಷ್ಠರೋಗ ಬಿಟ್ಟು ದೂರ ಆಗಬೇಕ.
ಹಾ
ನನ್ನ ಗಂಡ ನಾಲ್ಕು ಮಂದಿ ಒಳಗ ಚಂದಾಗಿ ತಿರುಗಬೇಕು ಅನ್ನುವಂತ ವರ ಪಡೆದಳು.
ಅವಾಗ ಏನಾತು?
ನನ್ನ ಗಂಡಗೆ ಇವೆಲ್ಲ ಶುದ್ಧೀಕರಣ ಮಾಡ್ತಾನಂದ್ರ ಮಾತ್ರ ಆನಿ ತಕ್ಕೋತ ನಿಲ್ಕ ತಕ್ಕೊಳಂಗಿಲ್ಲ ಅಂದಳು.
ಅವಾಗ
ಅದಕ್ಕೆ ಮಾಸ್ತರ ನೀ ಅಂದಂಗ ಆಗ್ಲಿವಾ, ಎಲ್ಲ ಇತ್ತು ನೀ ಹೇಳ್ದಂಗ ಆಗ್ಲತ್ತಿ.
ಹಾ ಏನಾತು? ಹಾ ಹಾ
ಯಾವಾಗ ಆಕಿ ಈ ಪಾದಕ ಬಂದ ಬಿದ್ರು ನೋಡ ಮೂರು ಮಂದಿ, ಅವಾಗ ಆನಿ ಹೊಳ್ಳೆ ತಕ್ಕೊಂಡಳು.
ಹಾ ಏನಾತ ಅವಾಗ?
ಅವಾಗ
ಹಾ ಏನಾಗ್ಯದ ಅವಾಗ?
ಮುಂದಿವ ಸರ್ಪ ಕಚ್ಚಿ ಸಾಯ್ಬೇಕಾತು, ಕುಷ್ಠರೋಗ ಹೋತು, ಸತ್ತ ಹುಟ್ಟಿದ.
ಹಾ ಹಾ
ಮುಂದೆ ನೀ ನನ್ನಿಂದ ಉದ್ಧಾರ ಆಗಿ.
ಹೌದೌದು, ಶಾನ್ಲೇದೇವಿನು ಗಂಡನ, ಅವನು ಒಬ್ಬ ಗಂಡ.
ಗಂಡ ಅವನು ಒಬ್ಬ ಗಂಡ,
ಹಾ ಮತ್ ಇವ ತಪ ಮಾಡವನು, ಇವನು ಒಬ್ಬ ಗಂಡ.
ತಪ ಮಾಡೋನು ಒಬ್ಬ ಗಂಡ. ಏ ನಮ್ಮ ಗಂಡಸರು ನಮಗ್ ಒದ್ದಾರ ಅಂತೇಳಿ ಹಾನಿ ಕೊಡಬಾರ್ದ, ನೀವು ಶ್ರಾಪ್ ಕೊಡಬಾರ್ದಾಗಿತ್ತಲ್ಲ.
ಶ್ರಾಪ ಕೊಡಬಾರ್ದಾಗಿತ್ತು ನೀನು
ನೋಡು, ತಪ ಮಾಡೋನು ಒಂದು ಗಂಡ, ಆ ತಪ ಮಾಡೋನು ನೆತ್ತಿಗೆ ಒದ್ದದು ಒಂದು ಗಂಡ.
ಗಂಡ, ಇವನು ಒಬ್ಬ ಮಂಡಗಾಲ ಅವನ,
ಇವ್ ಮೂರ್ ದಿವಸ ಏನ ಗಪ್ಪಾಗಿ ಕೂತಿತ್ತು ನೋಡಿ, ಇದು ಒಂದು ಗಂಡ.
ಇದು ಒಂದು ಗಂಡ.
ಬರೇ ಒಬ್ಬಾಕಿ ಕೈಯಾಗ ಸಿಕ್ಕ ಮೂರು ಮಂದಿ ಒದ್ದಾಡ್ಯಾರ ನೋಡ್ರಿ ಇವ್ರು.
ಹ್ಞೂ ಎಲ್ಲಿ ಹೋಗಿದ್ರು ಇವರೆಲ್ಲ ಗಂಡಾಳೆಲ್ಲ?
ಹೋಗಿದ್ರಿ ಕಬ್ಬ ಕಡ್ಲ್ಯಾಕ ಸೀಸನ್ದಾಗ. ಎಲ್ಲಿ ತಂದದಿವೋ ನಿನಗೆ ಇಟ್ಟು ದೋತ್ರ ಉಟ್ಕೊಂಡು ಸುಮ್ಮನೆ ಜಿಗ್ದಾಡ್ಲತ್ತಿದ್ ಕೀಡಿಗತ್ಲಿ.
ಹಾ ಹಾ ಮತ್ತೆ ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡ್ಯಾಳ?
ಮತ್ತೇನ್ ಹೇಳತ್ತೇನ್ರಿ? ಏ ನಿನ್ನ ಹುಚ್ಚ ಬರಮರಡ್ಡಿ, ಇದನ್ನ ಮೇಟಿ ಹಚ್ಚದಕಿನ ನಾ.
ಏನ್ ಮಾಡ್ಯಾಳ್ರಿ? ಹಾ ಹಾ ಇವ್ರು ಹುಚ್ಚ ಹೆಂಡತಿನ ಸೇವಾ ಮಾಡ್ತಾರ.
ಇವ್ರಾದ್ರ ಮಾಸ್ತರ್ ಹಂಗಲ್ರಿ. ಇವ್ರ ಕಮ್ಮಗ ಇದ್ದ ಹೆಣ್ತಿನ ಪಗಡಿ ಆಟದೊಳಗೆ ಇಟ್ಟು ಸೋತೈತಿ ಇದು ಚಲೋ ಅಂತ ಹೆಣ್ತಿನ.
ಹಾ ಹಾ ಇದು
ಏನು ಎದ್ದು ಒಂದ್ಸರಿ ನೀರು ಕೊಡ್ತತೆ ಇದು ನನಗ.
ಇದ್ಯಾಂಗ ಕೊಡ್ತದ?
ಅದೇನತ್ತಾರಲ್ಲ ಮಾಸ್ತರ್, ನೀ ಮಾಡಿದ ನೀನೇ ಉಣ್ಣ ನೀಡಬೇಡೋ ಯಾರಿಗೆ, ಉಂಡು ಉಳದದ ಅಗಲ ತಮ್ಮ ತೆಗೆದಿಡೋ ನಾಳೆ ಯಾರಿಗೆ.
ಹೆಂಗ? ಹಾ ಹೌದೌದು.
ನೀ ಏನ ಮಾಡ್ತಿ ಅದನ್ನ ಉಂಡು ಹೋಗ್ತಿ ಇಷ್ಟ.
ಹಾ ಹಾ ಹಾ
ಹಂಗ ಸ್ವತಃ ಮತ್ ಇವನು ಕಾಲು ಬೀಳ್ಬೇಕತ್ರಿ ನಾ.
ಹ್ಞೂ ಹೇಳತಾನ.
ನೀ ಬರೇ ಬಾಯಿ ತುಂಡಿ ಹೇಳಿದಿ ನಿನ್ನ ಕಾಲು ಬೀಳ್ಬೇಕಂತ ಹೇಳಿ.
ಹಾ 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 ಏನಾತ್ರಿ?
ನೀ ಪುರಾಣ ಲಿಖಿತವಾಗಿ ನನ್ನ ಕಾಲು ಬಿದ್ದದ ಖರೆ ಅದ.
ಎಲ್ಲಿ ಬಿದ್ದ ನೀವು ಕಾಲ?
ಇವರ ಧರ್ಮರಾಜ
ಧರ್ಮರಾಜ ಏನ್ ಮಾಡ್ಯಾನ?
ಮುಂಜಾನೆ ಎದ್ದು ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರೆ ಆದ ಹೆಂಡತಿ ಕಾಲು ಬೀಳಲ್ದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಏನ್ ಮಾಡ್ತಿದ್ದ ಆ ಧರ್ಮರಾಜ?
ಇವ್ ಬಂದ ನೋಡ್ರಿ ಕಂಬೋಗಿ ಅವ ಪೋತರಾಜ.
ಹ್ಞೂ ಅಪ್ಪ ದೊಡ್ಡವ.
ಅಪ್ಪ ಬಾಳ ದೊಡ್ಡವ.
ಎಲ್ಲಿ ದೊಡ್ಡವ ಅಪ್ಪ?
ಮ ಹಣಿ ಮ್ಯಾಲ ಕೂಕುಮಿತ್ತಂದ್ರ ಯಾರು ಬಸ್ ಹತ್ತಂಗಿಲ್ಲತ್ರಿ.
ಹ್ಞೂ ಹೇಳತಾನ.
ಹಣಿ ಮ್ಯಾಲ ಕೂಕುಮಿರ್ಲಿಕ್ಕಂದ್ರ ಬೋರ್ಡ್ ಇಲ್ದ ಬಸ್ ಹತ್ರಿ ನಾ.
ಹಾ ಹಾ
ಇರ್ಲಿ, ನನಗೊಂದು ಸಂಶಯ ಬಂದದ.
ಏನ್ ಸಂಶಯ ಬರ್ತದ?
ಹಣಿ ಮ್ಯಾಲ ಕೂಕುಮಿರ್ಲಿಕ್ಕಂದ್ರ ಯಾರು ಬೇಕಾದವ್ರು ಹತ್ತಾರೋ ಅದೊಂದು ಬೋರ್ಡ್ ಇಲ್ದ ಬಸ್ ಅಂದಿ.
ಹೌದೌದು.
ಈ ಇಸ್ಲಾಂ ಧರ್ಮದಾಗ
ಇಸ್ಲಾಂ ಧರ್ಮದಾಗ ಏನಾಗ್ಯದ?
ಹೆಣ್ಮಕ್ಳ ಹಣಿ ಮ್ಯಾಗ ಕೂಕುಮಿಲ್ಲ.
ಹಾ ಕುಂಕುಮ ಇಲ್ಲ.
ನೀ ಹೇಳಿದಿ ಹಣಿ ಮ್ಯಾಲ ಕೂಕುಮ ನಾನ ಇಟ್ಟನಿ, ನಾನ ತಾಳಿ ಕಟ್ಟೇನಿ.
ಹಾ ಬೋರ್ಡ್ ಇದ್ದಂಗ ಬಸತ್ ನೀನ ಹೇಳಿದಿ.
ಹಣಿ ಮ್ಯಾಲ ಕೂಕುಮಿದ್ರ ಬೋರ್ಡ್ ಇಲ್ದ ಬಸ್ ಇದ್ದಂಗತ್ತ, ಇಲ್ಲಕ ಬೋರ್ಡ್ ಇಲ್ದ ಬಸ್ ಇದ್ದಂಗತ್ತ.
ಹಾ ಹೇಳ್ಯಾನ್ರಲ್ಯ.
ಮ ಇಸ್ಲಾಂ ಧರ್ಮದಾಗ ಹೆಣ್ಮಕ್ಳ ಹಣಿ ಮ್ಯಾಗ ಕೂಕುಮಿಲ್ಲ.
ಹಾ ಎಲ್ಲರ್ಲ್ಯ?
ಒಬ್ಬ ನಿಂಗ ಸನೆ ಹಾಸ್ಕೊಳಂಗಿಲ್ಲ ಅವ್ರ ಸನೆ.
ಎಲ್ಲೆಲ್ಲ?
ಮ ಅಲ್ಲಿ ಹೋಗಿದ್ವಿ ನನ್ನ ಗಂಡ.
ಯಾವ ಗಂಡ?
ಅಲ್ಲ, ಗಂಡ ದೊಡ್ಡವ ಭಾಳ ಏನು ಕೇಳಂಗಿಲ್ಲ ನಿನಗ.
ಹಾ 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 ಹೆಂಗ?
ಇಸ್ಲಾಂ ಧರ್ಮದಾಗ ಹೆಣ್ಮಕ್ಳ ಹಣಿ ಮ್ಯಾಗ ಕುಂಕುಮ ಯಾಕೆ ಇಲ್ಲ?
ಯಾಕೆ ಇಲ್ಲ?
ತಳದಾಗ ಯಾರು ಹಚ್ಕೊಳ್ಳೋದು ಬಿಟ್ಟಾರೋ ಏನ್ ನೀನ ಬ್ಯಾಡ ಅಂತ ಹೇಳಿದೆವು?
ಹಾ ಹಾ ಏನ್ ಏನ್ ನಡಬಾರ್ಕ ಬಿಟ್ಟಾರೋ?
ಇದು ಒಂದ.
ಹಾ ಮತ್ತೇನ್ರಿ?
ಇನ್ನ ಅದ ಧರ್ಮದಾಗ ತಾಳಿ ಕಟ್ಟಿನ ಅಂತ ಹೇಳ್ತಾನಲ್ಲ ಇವ್, ಸುಳ್ಳು ಹೇಳತ್ತೇನ್ರಿ ಇವ?
ಏನಾಗ್ಯದ? ಹ್ಞೂ ಹೇಳ್ಯಾನ ತಾಳಿ ಕರ್ತ ನಾನ ಅಂತ ಹೇಳ್ತಾನ.
ಆ ಕರೆ ಕರೆ ಆ ಧರ್ಮದವ್ರ ಜಾತ್ರೆ ನಡೆದತಿ ಇಲ್ಲಿ.
ಹಾ ನಡ್ದದ.
ಏನ್ ತಾಳಿ ಅವ್ರ ಕಟ್ತಾರೇನ್ರಿ ಒಳಗ?
ಯಾರು ಕಟ್ತಾರ್ರಿ ಒಳಗ?
ತಾಳಿ ಮತ್ತ ಒಳಗ ಕಟ್ಟವ್ರು ನಮ್ಮವ್ರ, ಇದು ಹೊರಗ.
ಹೆಂಗ?
ಅದು ಹೆಂಗ ನೋಡು, ಹೊಸ್ತಲ ಒಳಗ ನಾನು, ಹೊಸ್ತಲ ಹೊರಗ ನೀನು.
ಹೆಂಗ್ರಿ? ನೀನು
ತಾಳಿ ನಾನ ಕಟ್ಟೇನಿ ಅಂದ್ಲ, ಅದು ಉದಾಹರಣೆ ಕೊಡಾತೀನಿ ನಿನಗ.
ಹೆಂಗ?
ಹೊಸ್ತಲ ಒಳಗ ನಾ, ಹೊಸ್ತಲ ಹೊರಗ ನೀ.
ಹಾ ಹೌದೌದ್ರಿ.
ಏನಂದಾರ ಮತ್ತ ನಡಬಾರ್ಕೊಂದು ಬಿಳಿ ಪಾರ್ಜಿ ಹಿಡ್ದಾರ.
ಏನಂದಾರ್ರಿ?
ಆ ಬಿಳಿ ಪಾರ್ಜಿ ಹಿಡ್ದ ಆಟಕ ಬಿಟ್ಟಿಲ್ಲ.
ಏನ್ ಮಾಡ್ಯಾರ?
ಇದಕ್ಕ ಅನ್ಸೈತಿ ಇದನ್ನ ಒಂದ ಕೇಳ್ಯಾರ ಅಂತ ಹೇಳಿ ಅಲ್ಲಿ ಒಂದು ಮಾತಂದಾರಿ, ಅಮ್ಮ ತುಜೆ ಕಬೂಲ್ ಹೇಕ್ಯಾಗೆ ಬಾಪು ಮುಜೆ ಕಬೂಲ್ ಅಂದಾಗ ನಿಂದ ಬಾರ್ ತೇರಾ ಕಬೂಲ್ ಇರ್ಲಿಕ್ಕಂದ್ರ ಪೀಚೆ ಸರಕ್ ಪರ್ಜಿ ಪರ್ಜಿ ತಗೊಂಡ ಆ ಕಡೆ.
ಹಾ ಹಾ ಏನಂದಾರು ಅವಾಗ? ಹಾ ಹೆಂಗ? ಆ ಕಡೆ
ಅದು ಹೆಂಗ?
ಹೆಂಗ್ರಿ?
ಅಲ್ಲಿ ಹೆಣ್ಣು ಮಕ್ಕಳ ತಾಳಿ ಕಟ್ತಾರ ಒಳಗ, ಗಂಡು ಮಕ್ಕಳು ಕಟ್ಟಂಗಿಲ್ಲ.
ಏನಿಲ್ಲ.
ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳಿಗೆ ತಾಳಿ ಕಟ್ಟಬೇಕಾದ್ರೆ ಏನು ಕಾರಣಕ್ಕ?
ಏನ್ ಕಾರಣ ಕಟ್ಟ್ಯಾರು?
ಮತ್ತೀ ಇಸ್ಲಾಂ ಧರ್ಮದೊಳಗೆ ಹೆಣ್ಣು ಮಕ್ಕಳ ನೋಡ್ರಿ, ಎಲ್ಲ ಧರ್ಮದಾಗ ಹೆಂಗ್ ಮಾಡ್ತಾರು?
ಹಾ ಹಾ ಹೆಂಗ? ಏನ್ ಮಾಡ್ತಾರ?
ಮದುವೆ ಮಾಡ್ಬೇಕಾದ್ರೆ ಶಾಲು ಸೀರೆ ಉಡಿಸ್ತಾರ, ಶಾಲು ಸೀರೆ ಉಡಿಸ್ತಾರ, ಮ ಎಲ್ಲಾ ತರ ಅರಿಶಿನ ಸೀರೆ ಅತ್ತಾರ, ಶಾಲು ಸೀರೆ ಅತ್ತಾರ, ಆಯಿ ಸೀರೆ, ತಾಯಿ ಸೀರೆ, ಅರಿಶಿನ ಸೀರೆ.
ಹಾ ಉಡಿಸ್ತಾರ್ಲೆ. ಹಾ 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 ಹೌದೌದು.